ಸ್ವಾಗತಿಸ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ನ ಮುಂಚೂಣಿ ಘಟಕಗಳ ಎಲ್ಲ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳನ್ನ ಈ ಸಭೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ.
ಧಿಕ್ಕಾರ!
ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ!
ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ!
ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ!
ಅಂಬೇಡ್ಕರ್ಗೆ ಅವಮಾನ ಮಾಡಿದ ಅಮಿತ್ ಶಾಗೆ ಗುಂಡಾ ಪ್ರವೃತ್ತಿಯ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ದೇಶವನ್ನು ಕೋಮುಗಲಭೆಗೆ ಸೃಷ್ಟಿಸುವ ಅಮಿತ್ ಶಾಗೆ
ಧಿಕ್ಕಾರ!
ಜೈ ಭೀಮ್, ಜೈ ಭೀಮ್!
ಜೈ ಭೀಮ್, ಜೈ ಭೀಮ್!
ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಅಮಿತ್ ಶಾಗೆ ಧಿಕ್ಕಾರ!
ಬಂಧಿಸಿ, ಬಂಧಿಸಿ!
ಅಮಿತ್ ಶಾ ಬಂಧಿಸಿ!
ಗಡಿ ಪಾರ್, ಗಡಿ ಪಾರ್!
ಅಮಿತ್ ಶಾ ಗಡಿ ಪಾರ್!
ಗಡಿ ಪಾರ್, ಗಡಿ ಪಾರ್!
ಅಮಿತ್ ಶಾ ಗಡಿ ಪಾರ್! ಲಜ್ಜೆಗೆಟ್ಟ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಬಂಧುಗಳೇ, ಇದೀಗ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಮತಾ ಗಟ್ಟಿ ಅವರು ಮಾತಾಡ್ತಾರೆ.
ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್, ಎಲ್ಲ ನಮ್ಮ ಪಕ್ಷದ ಪ್ರಮುಖರೇ, ಮಾಧ್ಯಮದ ಬಂಧುಗಳೇ, ಇವತ್ತು ಇಡೀ ದೇಶವೇ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಕಾರ್ಯಕ್ಕೆ ಈ ಒಂದು ಕೇಂದ್ರದ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ರವರ ಹೇಳಿಕೆಯಿಂದ ಇವತ್ತು ಇಡೀ ಬಿಜೆಪಿ ಪಕ್ಷ ತಲೆ ತಗ್ಗಿಸಬೇಕು ಅಂತೇಳಿ ನಾವು ಹೇಳ್ಕೊಳ್ತಾ ಇದ್ದೇವೆ. ಅಮಿತ್ ಶಾ ಅವರ ಹೇಳಿಕೆ ಈ ದೇಶದ ಸಂವಿಧಾನದಿಂದ ನಮ್ಮ ನಿಮ್ಮಂಥವ್ರು ಎಲ್ಲರೂ ಕೂಡ ಇವತ್ತು ಈ ಸ್ಥಾನಕ್ಕೆ ಈ ಬದುಕುಳಿಯತಕ್ಕಂಥ ಪರಿಸ್ಥಿತಿ ಈ ದೇಶದಲ್ಲಿ ಇದೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಒಬ್ಬ ಕಾಂಗ್ರೆಸ್ ಪಕ್ಷ ಎಲ್ಲ ಅಂಶ ಯೋಜನೆಗಳನ್ನ ಇಟ್ಟುಕೊಂಡು ಅತ್ಯುತ್ತಮ ಕಾರ್ಯಕ್ರಮಗಳನ್ನ ದೇಶಕ್ಕೆ ಕೊಟ್ಟಿದ್ರೆ, ಸಂವಿಧಾನಬದ್ಧವಾಗಿ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ರೆ, ಬಿಜೆಪಿ ಅವರು ಈ ದೇಶದ ಸಂವಿಧಾನವನ್ನ ತಿದ್ದುವ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಇವತ್ತು ಅಮಿತ್ ಶಾ ಅವರು ನಿನ್ನೆ ಪಾರ್ಲಿಮೆಂಟ್ ಅಲ್ಲಿ ಮಾಡಿದಂತಹ ಭಾಷಣದಲ್ಲಿ ಅಂಬೇಡ್ಕರ್ ಅವರು
ಅಮಿತ್ ಶಾ ಇವರ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಇವತ್ತು ಪಾರ್ಲಿಮೆಂಟ್ನಲ್ಲಿ ಅವಮಾನ ಮಾಡಿದಂತಹ ವ್ಯಕ್ತಿ ಅಮಿತ್ ಶಾ. ಅಮಿತ್ ಶಾ ರವರ ಇತಿಹಾಸ ತಮಗೆಲ್ಲ ಗೊತ್ತಿದೆ. ಗುಜರಾತ್ನಲ್ಲಿ ಗೃಹ ಮಂತ್ರಿಗಳಿರುವಾಗ ಸಾವಿರಾರು ಮಂದಿಯ ಕೊಲೆಯನ್ನು ಮಾಡಿ, ತದನಂತರ ಜೈಲಿಗೆ ಹೋಗಿ ಜೈಲಿನಲ್ಲಿ ಸೆರೆವಾಸ ಅನುಭವಿಸಿ ಗುಜರಾತ್ನಿಂದ ಗಡಿಪಾರಾದ ವ್ಯಕ್ತಿ ಅಮಿತ್ ಶಾ. ಅಮಿತ್ ಶಾ ರವರು ರಾಜ್ಯದಿಂದ ಗಡಿಪಾರಾದಂತಹ ಒಬ್ಬ ಕ್ರಿಮಿನಲ್.
ಇಂತಹ ಕ್ರಿಮಿನಲ್ನಿಂದ ನಾವು ಇಂತಹ ಪದ ಬಳಕೆ ಅವರಿಂದ ಆದದ್ದು ನಾವೇನು ಅದು ಅನಿರೀಕ್ಷಿತ ಅಂತ ಭಾವಿಸುವುದಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಈ ಸಂವಿಧಾನವನ್ನ, ಈ ದೇಶದ ಭಾರತದ ಸಿಕ್ಕಿದಂತ ಸ್ವಾತಂತ್ರ್ಯವನ್ನ ಯಾವತ್ತೂ ವಿರೋಧಿಸಿದವರು. ಗೋಲ್ವಾಲ್ಕರ್ ಇರ್ಬೋದು, ಸಾವರ್ಕರ್ ಇರ್ಬೋದು, ಹೆಡಗೇವಾರ್ ಇರ್ಬೋದು, ಇವರೆಲ್ಲ ಸ್ವಾತಂತ್ರ್ಯದ ನಂತರ ಸಂವಿಧಾನವನ್ನು ಅರ್ಪಿಸಿದಂತಹ ಸಂದರ್ಭದಲ್ಲಿ ಈ ಸಂವಿಧಾನಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದವರು. ಸಂವಿಧಾನಕ್ಕೆ ವಿರೋಧ ವ್ಯಕ್ತಪಡಿಸಿದಂತಹ ವ್ಯಕ್ತಿಗಳು ಅವರು ಇವತ್ತು ಅವರನ್ನ ದೇವರು ಅಂತೇಳಿ ಪೂಜೆ ಮಾಡುವಂತಹ ಪರಿಸ್ಥಿತಿ, ಅವರ ಮನೋಸ್ಥಿತಿ ಇದ್ರೆ ಅದು ಈ ದೇಶಕ್ಕೆ ಅಗೌರವ ಮತ್ತು ಅವರು ದೇಶದ್ರೋಹಿಗಳು ಅಂತೇಳಿ ನಾವು ಹೇಳ್ಬೋದು. ಇಂತಹ ಅಮಿತ್ ಶಾ ಇವತ್ತು ಅಂಬೇಡ್ಕರ್ ಅವರ ವಿರುದ್ಧವಾಗಿ ಮಾತನಾಡಿದ್ದಾರೆ. ಅವರು ಕೇಂದ್ರ ಸರ್ಕಾರದ ಮಂತ್ರಿ ಹುದ್ದೆ, ಒಬ್ಬ ಜೈಲಿನಲ್ಲಿದ್ದ ವ್ಯಕ್ತಿ ಇವತ್ತು ಜೈಲ್ ಮಂತ್ರಿ.
ಅಂಬೇಡ್ಕರ್, ಅಂಬೇಡ್ಕರ್, ನಮ್ಮ ಫ್ಯಾಷನ್ ಅಂಬೇಡ್ಕರ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಇವತ್ತು ಯಾವ ವಿಷಯವಾಗಿ ಚರ್ಚೆ ಮಾಡ್ಬೇಕಾ ಲೋಕಸಭೆಯಲ್ಲಿ, ಅದನ್ನು ಬಿಟ್ಟು ನಾಟಕೀಯ ರೀತಿಯಲ್ಲಿ ಸನ್ಮಾನ್ಯ ಅಮಿತ್ ಶಾ ಅವರು ಇವತ್ತು ದೇವರ ಸಮಾನಾಂತರ, ದೇವರಂತೆ ಪ್ರೀತಿಸುವ, ಗೌರವಿಸುವ ಬಿ.ಆರ್. ಅಂಬೇಡ್ಕರ್ ಬಗ್ಗೆ ಅವಹೇಳನಕರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಬಹುಶಃ ದೇವರನ್ನು ಪ್ರೀತಿಸುವುದು, ಗೌರವಿಸುವುದು ಬೇರೆ ಒಂದು ಸ್ಥಳ ಇದೆ. ಆದ್ರೆ ಈ ಒಂದು ಭಾರತೀಯರಾದ ನಾವು, ನಮಗೆ ಕೊಟ್ಟಂತ ಈ ಸಂವಿಧಾನ, ಇವತ್ತು ನಾವು ಈ ವೇದಿಕೆಯಲ್ಲಿ ನಿಲ್ಬೇಕಾದ್ರೆ ಇವತ್ತು ನಮಗೆ ಈ ಸಂವಿಧಾನವನ್ನು ಕೊಟ್ಟು ಆ ಮೀಸಲಾತಿಯ ಮುಖಾಂತರ, ಸಮಾನತೆಯ ಮುಖಾಂತರ, ಪ್ರಜಾಪ್ರಭುತ್ವದ ಮುಖಾಂತರ ಇಂದು ನಾವು ಇವತ್ತು ನಿಂತು ಇವತ್ತು 75 ವರ್ಷ ಪೂರೈಸಿದ ಸಂವಿಧಾನವನ್ನು ನಾವು ಇವತ್ತು ಗೌರವಿಸ್ತಾ ಇದ್ದೇವೆ ಬಂಧುಗಳೇ. ಆದ್ರೆ ಈ ಬಿಜೆಪಿಯವರು ಇದು ಮೊದಲಲ್ಲ, ಇವರಿಗೆ ಅಂಬೇಡ್ಕರ್ ಅವರು ನೋಡಿದರೂ ಆಗುದಿಲ್ಲ, ಇವರಿಗೆ ಸಂವಿಧಾನವನ್ನು ನೋಡಿದರೂ ಆಗುದಿಲ್ಲ. ಇವರು ಸಂವಿಧಾನವನ್ನು ತಿರುಚಲಿಕ್ಕೆ ತಿರುಚಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಆದರೆ ವಿರೋಧ ಪಕ್ಷದಲ್ಲಿ ಇದ್ದ ಇಂಡಿಯಾ ಕೂಟವು ಇಂದು ಈ ಒಂದು ಅವರ ತಿರುಚುಗೆಗೆ ಅವಕಾಶವನ್ನು ಕೊಡ್ತಾ ಇಲ್ಲ. ಇವತ್ತು ದಲಿತರ, ಹಿಂದುಳಿದ ವರ್ಗಗಳ ಮೇಲೆ ಆಗುವ ದೌರ್ಜನ್ಯ ಈ ದೇಶದಲ್ಲಿ ತಡೆಯಲಿಕ್ಕೆ ಆಗದಂತ ನಿರುಪಯುಕ್ತ ಪ್ರಧಾನಮಂತ್ರಿ ಹಾಗೂ ನಿರುಪಯುಕ್ತ ಗೃಹ ಸಚಿವರು ಇವರ ಈ ಒಂದು ಏನು ಇವರು ಇವತ್ತು ತಪ್ಪು ಮಾಡಿದ್ದಾರೆ, ಏನು ಇವರಿಂದ ಇವತ್ತು ಸಾಧ್ಯ ಆಗುದಿಲ್ಲ. ಈ ನಮ್ಮ ದೇಶದಲ್ಲಿ ಇವತ್ತು ಸಮಾನತೆ ಕಾಣ್ಬೇಕಾದ್ರೆ ನಮ್ಮ ದಲಿತರು, ಅಸ್ಪೃಶ್ಯರು, ಹಿಂದುಳಿದ ವರ್ಗದವರ ಮೇಲೆ ಆಗುವ ದೌರ್ಜನ್ಯವನ್ನು ಇವರು ತಡೆಗಟ್ಟಬೇಕು. ಇವತ್ತು ದೇಶ ಉತ್ತರದಿಂದ ದಕ್ಷಿಣ, ಪೂರ್ವದಿಂದ ಪಶ್ಚಿಮವರೆಗೂ ಇವತ್ತು ದಲಿತರ ಮೇಲೆ ಆಗುವ ಘಟನೆಗಳನ್ನು ತಾವು ಕಣ್ಣಾರೆ ಕಂಡಿದ್ದೀರಿ. ಬಹುಶಃ ಇಂಥ ಘಟನೆಗಳು ಮರುಕಳಿಸದಂತೆ ಇವರು ನೋಡಿದಾರ? ಇವತ್ತು ಇವರು ಯಾವಾಗ ಮಾತಾಡಬೇಕು ಸಂವಿಧಾನದ ಬಗ್ಗೆ? ಈ ದೇಶದ ಪ್ರತಿ ಒಂದು ಪ್ರಜೆಯು ಸಮಾನಾಂತರ.
ಕಾಣಿದಾಗ ಮಾತ್ರ ಈ ಒಂದು ಸಂವಿಧಾನಕ್ಕೆ ಅರ್ಥ ಬರುತ್ತೆ. ಆವಾಗ ಇವರ ಹೇಳಿಕೆಗೆ ಕೂಡ ಇವರು ಹೇಳ್ಬೋದು. ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಸಮಾನತೆ ಇಲ್ಲ. ಇವತ್ತು ದಲಿತರನ್ನು ದೇವಸ್ಥಾನಕ್ಕೆ ಬಿಡದ ಎಷ್ಟೋ ನಿದರ್ಶನಗಳನ್ನು, ಮೊನ್ನೆ ದೇವಸ್ಥಾನವನ್ನು ತೊಳೆದ ನಿದರ್ಶನ ನಾವು ನಮ್ಮ ಕಣ್ಣಾರೆ ನೋಡಿದ್ದೇವೆ. ಇಂತಹ ಘಟನೆಗಳನ್ನು ನಾವು ಖಂಡಿತವಾಗಿ ಖಂಡಿಸ್ತೇವೆ. ನಮ್ಮ ಮಹಿಳಾ ಕಾಂಗ್ರೆಸ್ ಇವತ್ತು ನಮ್ಮ ಮಹಿಳಾ ನಾಯಕಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಏನು ಅವರು ಸಿಟಿ ರವಿ ಅವರು ಇವತ್ತು ಹೇಳಿದಾರ, ನಾಚಿಕೆಗೇಡು. ನಮ್ಮ ಮಹಿಳಾ ಕಾಂಗ್ರೆಸ್ ಅನ್ನು
ಈ ದೇಶದ ಒಬ್ಬ ಜವಾಬ್ದಾರಿಯುತ ಗೃಹ ಸಚಿವರು, ನಮ್ಮ ದೇಶದ ಅತ್ಯುನ್ನತ ನಾಯಕರಾದಂಥ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರನ್ನು ಹೀಯಾಳಿಸಿ ಮಾತನಾಡಿದ ಒಬ್ಬ ವ್ಯಕ್ತಿ, ಗುಜರಾತಿನಲ್ಲಿ ಗೃಹ ಸಚಿವರಾಗಿದ್ದು ಗಡಿಪಾರಾಗಿದ್ದಂಥ ವ್ಯಕ್ತಿ ಈ ದೇಶದ ಇಂದು ಗೃಹ ಸಚಿವರಾಗಿರುವುದು ನಮ್ಮೆಲ್ಲರ ದುರ್ದೈವವಾಗಿದೆ. ಇಡೀ ವಿಶ್ವರತ್ನ ಅಂತ ಬಿರುದಾಗಿದ್ದ, ಪ್ರಪಂಚದಲ್ಲಿ ಅತ್ಯುನ್ನತ ಸಂವಿಧಾನವನ್ನು ಕೊಟ್ಟಂತ ಧೀಮಂತ ನಾಯಕ ಶ್ರೀ ಬಿ.ಆರ್. ಅಂಬೇಡ್ಕರ್ ಅವರು, ಅವರ ಒಂದು ಸಲ್ಲಿಸಿರುವಂತ ಪುಣ್ಯ ಗ್ರಂಥ ನಮ್ಮ ಭಾರತದ ಸಂವಿಧಾನ. ಈ ಸಂವಿಧಾನದಿಂದಲೇ ಇವತ್ತು ಕಳೆದ 75 ವರ್ಷಗಳಿಂದ ದೇಶ ನಡೆಯುತ್ತಾ ಇದೆ. ಯಾವತ್ತೂ ಕೂಡ ದೇಶ ಸ್ವಾತಂತ್ರ್ಯಗೊಂಡಂದಿನಿಂದ ಇಂದಿನವರೆಗೆ ಕೂಡ ಯಾವ ಸರ್ಕಾರಗಳಿಗೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನವನ್ನು ಮಾಡಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ದೇಶದ ಉದ್ದಗಲಕ್ಕೂ ಸಂಚರಿಸಿದಂತ ನಮ್ಮ ನಾಯಕರು, ಯುವ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ದೇಶವನ್ನು ಒಡೆಯುತ್ತಿದ್ದ ಬಿಜೆಪಿಯ ಹುನ್ನಾರವನ್ನು ತಪ್ಪಿಸಲು, ದೇಶವನ್ನು ಒಗ್ಗೂಡಿಸಲು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ
ಬಂಧಿಸಿ, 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 ಗಡಿ ಪಾರ್, ಗಡಿ ಪಾರ್, ಗಡಿ.
ಬಂಧಿಸಿ, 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 ಬಂಧಿಸಿ,
ಅಮಿತ್ ಶಾ ಬಂಧಿಸಿ, ಅಮಿತ್ ಶಾ ಬಂಧಿಸಿ, ಅಮಿತ್ ಶಾ ಬಂಧಿಸಿ, ಅಮಿತ್ ಶಾ ಬಂಧಿಸಿ.
ಬಂಧಿಸಿ, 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 ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್!
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್,
ಜೈ ಭೀಮ್! ಜೈ ಭೀಮ್! ಜೈ ಜೈ ಭೀಮ್! ಜೈ ಭೀಮ್!
ಧಿಕ್ಕಾರ, ಧಿಕ್ಕಾರ!
ಸಿಟಿ ರವಿಗೆ ಧಿಕ್ಕಾರ!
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 ಸಿಟಿ ರವಿಗೆ ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ! ಸಿಟಿ ರವಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಸಿಟಿ ರವಿಗೆ ಧಿಕ್ಕಾರ!
ಮಹಿಳೆಯರನ್ನು ಅವಮಾನ ಮಾಡಿದ ಸಿಟಿ ರವಿಗೆ
ಧಿಕ್ಕಾರ, ಧಿಕ್ಕಾರ!
ಹೆಣ್ಣು ಮಕ್ಕಳನ್ನು ಅವಮಾನ ಮಾಡಿದ ಸಿಟಿ ರವಿಗೆ
ಧಿಕ್ಕಾರ, ಧಿಕ್ಕಾರ!
ಗುಜರಾತಿನ ಗಡಿಪಾರಾದ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ!
ಕುಡುಕ ಸಿಟಿ ರವಿಗೆ
ಧಿಕ್ಕಾರ, ಧಿಕ್ಕಾರ!
ಕುಡುಕ ಸಿಟಿ ರವಿಗೆ
ಧಿಕ್ಕಾರ, ಧಿಕ್ಕಾರ!
ಹೆಣ್ಣು ಮಕ್ಕಳನ್ನು ಅವಮಾನ ಮಾಡಿದ ಕುಡುಕ ಸಿಟಿ ರವಿಗೆ
ಧಿಕ್ಕಾರ, ಧಿಕ್ಕಾರ!
ಹೆಣ್ಣು ಮಕ್ಕಳನ್ನು ಅವಮಾನ ಮಾಡಿದ ಸಿಟಿ ರವಿಗೆ
ಧಿಕ್ಕಾರ, ಧಿಕ್ಕಾರ!
ಹೆಣ್ಣು ಮಕ್ಕಳನ್ನು ಅವಮಾನ ಮಾಡಿದ ಕುಡುಕ ಸಿಟಿ ರವಿಗೆ
ಧಿಕ್ಕಾರ, ಧಿಕ್ಕಾರ!
ಗುಜರಾತಿನ ಗೂಂಡ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ!
ಗುಜರಾತಿನ ಗೂಂಡ ಅಮಿತ್ ಶಾಗೆ ಅಂಬೇಡ್ಕರ್ ಅವಮಾನ ಗುಜರಾತಿನಿಂದ ಗಡಿಪಾರಾದ ಅಮಿತ್ ಶಾಗೆ.